ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to YouTube channel. ಎಲ್ಲರದ್ದು ಕಾಫಿ ಆಯಿತಾ? ಬನ್ನಿ, ಯಾವ್ದ್ರ ಬಗ್ಗೆ ಅಂತ ಟೈಟಲ್ ನೋಡಿ ಗೊತ್ತಾಗಿರ್ಬೋದು, ಯಾವ ಥರ ಮೆಣಸಿನ್ಕಾಯಿ ಕಳವು ಮಾಡ್ತಾಯಿದ್ದಾರೆ, ಯಾವ ಥರ ಎಲ್ಲ, ಯಾವ ಥರ ಯಾಮಾರಿಸ್ತಾರೆ ಅಂತ. ಅವ್ರದ್ದು ಮೊನ್ನೆನೇ ಹೇಳ್ತಾಯಿದ್ದೆ, ಅವ್ರದ್ದು ವೀಡಿಯೋನೇ ವೀಡಿಯೋ ಮಾಡಿ ಹಾಕ್ತಾಯಿದ್ದೆ. ಏನು ಮಾಡುತ್ತೆ, ಸುಮ್ಮನೆ ಅವರು ಮರ್ಯಾದೆ ಹೋಗುತ್ತಂತ ಹಾಕಲಿಲ್ಲ. ಅವ್ರು ವೀಡಿಯೋ ಮಾಡಿ ಮರ್ಯಾದೆ ಕಳಿಬಾರ್ದಂತ ಅಷ್ಟೇ ಮಾಡಿ ಅವರು ವೀಡಿಯೋ ಮಾಡಿ ಹಾಕಿರೋದು, ವೀಡಿಯೋ ಮಾಡಿ ಹಾಕಲಿಲ್ಲ. ಇಲ್ಲಾಂದರೆ ಸುಮ್ಮನೆ ಅವರು ಗಾಡಿ ಡ್ರೈವರ್ ಪಾಪ ತುಂಬ ಒಳ್ಳೆಯವನು. ಈಗ ಅವ್ರದ್ದು ಆತನ ಸಹ ಅವ್ರ ಸಲುವಾಗಿ ಈತನ ಮರ್ಯಾದೆ ಕಳಿಬಾರ್ದಂತ ಅದ್ರ ಸಲುವಾಗಿ ಅವ್ರದ್ದು ವೀಡಿಯೋ ಮಾಡಲಿಲ್ಲ. ಯಾಕಂದರೆ ಸುಮ್ಮನೆ ಈಗ ಒಬ್ಬರ ಸಲುವಾಗಿ ಎಲ್ಲರದ್ದು ಮರ್ಯಾದೆ ಕಳಿ, ಗಾಡಿ ಡ್ರೈವರ್ ಮರ್ಯಾದೆ ಉಳಿಯಲ್ಲ ಅಂತ ಅವನೇ ನಮ್ಮ ನನಗೆ ಹೆಲ್ಪ್ ಮಾಡಿದ್ದು. ಮೆಣ್ಸಿನ್ಕಾಯಿ ಕಳವು ಮಾಡೋ ಟೈಮಲ್ಲಿ ಈ ಥರ ಕಳವು ಮಾಡ್ತಿದ್ದಾರೆ ಬನ್ನಿ, ಒಯ್ತಾಯಿದ್ದಾರೆ ಮೆಣ್ಸಿನ್ಕಾಯಿ ಚೀಲದಾಗ ಅಂತಂದು ಹೇಳಿ ಹೇಳಿದ ಮ್ಯಾಗ ನಾನು ಹೋಗಿಸಿ ಅವ್ರನ್ನ ಹಿಡಿದು ಕಾಯಿ ವಿಚಾರಿಸಿದಾಗ ಮೇವಿನ್ಯಾಗ ಇಟ್ಟು ಬುತ್ತಿಯಾಗಿಟ್ಟು ಮೆಣ್ಸಿನ್ಕಾಯಿ ಒಂದೊಂದು ಕೆ ಜಿ ನಾಲ್ಕು ನಾಲ್ಕು ಕೆ ಜಿ ಮೆಣ್ಸಿನ್ಕಾಯಿ ಒಯ್ದ್ರೆ ನಾವು ಹೊಲ್ದಾಗಿರೋದು ಕಡಿಮೆ ಇರೋದು, ಅದ್ರ ಮೊದ್ಲಾಗ ರೇಟ್ ಇಲ್ಲ. ಅದರಲ್ಲಿ ಇಷ್ಟು ಮೆಣ್ಸಿನ್ಕಾಯಿ ಒಯ್ದ್ರೆ ಯಾವ ಥರ ಏನು ಮಾಡ್ಬೇಕು ನೋಡಿ. ಅವ್ರ ಮ್ಯಾಗ ಮೂರು ವರ್ಷದಿಂದ ಕಂಟಿನ್ಯೂ ಬರ್ತದೆ ರೀ. ಅವ್ರನ್ನ ವೀಡಿಯೋ ಮಾಡಿ ಹಾಕ್ಲಿಲ್ಲ, ಯಾಕೆ ಮರ್ಯಾದೆ ಕಳಿಬಾರ್ದಂತ ಒಂದೇ ಮಾತಿಗೆ ಹೋಲಂತ ಇದೊಂದು ಸಹಿತ ಕ್ಷಮಿಸಿಬಿಟ್ಟಿದ್ದೀನಿ. ಮೂರು ವರ್ಷದ ಕಂಟಿನ್ಯೂ ಬರ್ತದೆ ರೀ. ಯಾವ ಥರ ಈ ಈ ಥರ ಯಾವತ್ತೂ ಮಾಡಿಲ್ಲ, ಈ ವರ್ಷ ಮಾಡ್ತಾಯಿದ್ದಾರೆ ಯಾಕಂತ ಗೊತ್ತಿಲ್ಲ. ಪಾಪ ಡ್ರೈವರ್ ಕಣ್ಣೀರು ಹಾಕಿದ ಒಂದೇ ಮಾತಿಗೆ. ಇರಲಿ, ಅವ್ರಿಗೆ ಆದ್ರೆ ಇದೊಂದು ಸತಿ ಕ್ಷಮಿಸ್ತೀನಿ. ಯಾವ ಥರ ಕಳವು ಮಾಡ್ತಾರೆ, ಯಾವ ಥರ ಯಾಮಾರಿಸ್ತಾರೆ ಅಂತ ಹೇಳ್ತೀನಿ ನೋಡಿ. ನಂಬಿಕೆ ಇಟ್ಟಿರ್ತಾರೆ ಮಗ, ನಂಬಿಕೆ ಕಳ್ಕೋದು ಒಂದು ಸೆಕೆಂಡ್ ಸಾಕು. ಅದೇ ನಂಬಿಕೆ ಗಳಿಸ್ಬೇಕಂದ್ರೆ ಯೋಚನೆ ಮಾಡಿ. ಇಷ್ಟು ನಂಬಿಕೆ ಇಟ್ಟಿರ್ತಾರೆ ಮಗ, ನಂಬಿಕೆ ಕಳ್ಕೋದು ನಂಬಿಕೆ ಕಳ್ಕೋದು ದೊಡ್ಡದಲ್ಲ, ನಂಬಿಕೆ ಉಳಿಸೋದು ದೊಡ್ಡದು. ಅವ್ರ ಮೇಲೆ ನಂಬಿಕೆ ಇತ್ತು ಇಷ್ಟು ದಿನ ಆದ್ರೂ ಒಂದು ಮಾತು ಅವ್ರಿಗೆ ಒಂದು ಮಾತು ಹೇಳ್ತಿಲ್ಲ, ಎಲ್ಲ ನಮ್ಮಲ್ಲ ತಮ್ಮಲ್ಲನಂತ ಮಾಡ್ಕೊಂಡು ಹೋಗ್ತಿದ್ದ ಅದು. ಯಾಕೆ ಈ ಥರ ಮಾಡಿದ್ರು ಯಾವುದಕ್ಕಂತ ಗೊತ್ತಿಲ್ಲ. ನೋಡಿ, ನೀವು ಯಾಮಾರ್ತಿದ್ದೀರ ಅಂದರೆ ಯಾಮಾರಬೇಡಿ. ಈಗ ಬುತ್ತಿ ತಗೊಂಡಿರ್ತಾರೆ ನೋಡಿ, ಕೈ ಚೀಲ, ಕೈ ಚೀಲದಾಗ ಚೆಕ್ ಮಾಡಿ. ಕೇಟ್ಲಿ, ಈಗ ಸಾಂಬಾರು ಕೇಟ್ಲಿ ಅಂತ ಇರ್ತದೆ ನೋಡಿ, ಅದ್ರಾಗನು ಚೆಕ್ ಮಾಡಿ. ಈಗ ಬಟ್ಟೆ ಇಟ್ಟಿರ್ತಾರೆ ನೋಡಿ, ಬಟ್ಟೆ ಹುಡುಗ ಬಟ್ಟೆ, ಅದರಲ್ಲೇನು ಚೆಕ್ ಮಾಡಿ. ಯಾಕಂದ್ರೆ ಜೇಬು ಎಲ್ಲ ಪ್ರತಿಯೊಂದು ಚೆಕ್ ಮಾಡಿ. ಈಗ ಸೆರಗಂತ ಮಾಡಿ ಉಡಿ ಉಡಿ ಇಟ್ಕೊಂಡಿರ್ತಾರೆ ನೋಡಿ, ಅದ್ರಾಗನು ಚೆಕ್ ಮಾಡಿ ಮೆಣ್ಸಿನ್ಕಾಯಿ. ಈಗ ಮಳೆ ಬರೋಕೆ ಎಷ್ಟು ಮೆಣ್ಸಿನ್ಕಾಯಿ ಅಂದ್ರೆ ಎರಡು ಕ್ವಿಂಟಲ್ ಲಾಸ್ ಆಗಿದೆ ನಮ್ಮದು. ಎರಡು ಕ್ವಿಂಟಲ್ ಈಗ ರೇಟ್ ಇಲ್ಲ, ಒಂಬತ್ತು ಹತ್ತು ಸಾವಿರ ಅಂದ್ರೆ ಇಪ್ಪತ್ತು ಸಾವಿರ ಐತೆ ನಮ್ಮದು ಎರಡು ಕ್ವಿಂಟಲ್ಗೆ. ಈಗ ಯೋಚನೆ ಮಾಡಿ, ನಿಮ್ಮದು ನಿಮಗೆ ಆ ಥರ ಆಗ್ಬಾರ್ದು ಅಂತ ಹೇಳ್ತಿದ್ದೀನಿ. ನೋಡಿ ಯಾವ ಥರ ಯಾಮಾರಿಸ್ತಾರೆ, ಯಾವ ಥರ ಇಲ್ಲ ಅಂತ ಬನ್ನಿ ತೋರಿಸ್ತೇನೆ. ಈಗ ಈಗ ಮೇವು ಮಾಡ್ತಾರೆ ಅಂತ ತಿಳ್ಕೊಳ್ಳಿ. ಇದು ಇದು ಮೇವಿದೆ ನೋಡಿ.
ಈಗ ಮೇವು ಈ ಥರ ಹಾಕಿದಾರೆ ಅಂತ ಹೇಳಿ ಮೇವು ಮಾಡಿರ್ತಾರೆ ನೋಡಿ, ಅದ್ರಾಗ ಇಟ್ಗೇಸಿ ಈ ಥರ ಮೆಣ್ಸಿನ್ಕಾಯಿ ಇಡ್ತಾರೆ. ಈ ಥರ ಮೆಣ್ಸಿನ್ಕಾಯಿ ಇಟ್ಟು ಈ ಥರ ಒಳಗೆ ಮುಚ್ಚಿ ಮೇವು ಒಂದು ಒಂದಿಟ್ಟು ತೆಕ್ಕೆ ಮಾಡಿದಂದ್ರೆ ಅದ್ರಾಗ ಒಂದಿವ್ಸ ಕುಂಪೆ ಒಂದು ಒಂದು ಕೆ ಜಿ ಎರಡು ಕೆ ಜಿ ಮೆಣ್ಸಿನ್ಕಾಯಿ ಇಟ್ಟು ಆ ಥರ ಮೆಣ್ಸಿನ್ಕಾಯಿ ಇಟ್ಗೇಸಿ ಗಂಟು ಕಟ್ಟಿದ್ರಂದ್ರೆ ಕಾಣೋದಿಲ್ಲ. ಒಳಗಿದ್ದ ಮೆಣ್ಸಿನ್ಕಾಯಿ ಯಾವ ಥರ ಕಾಣುತ್ತೆ ಮೇವದ ಮ್ಯಾಗ ಅದಲ್ಲ. ಇವು ಒಳಗಿರೋ ಮೆಣ್ಸಿನ್ಕಾಯಿ ಮೇವಿನಾಗಿದ್ದದ್ದು ಕಾಣೋದಲ್ಲ, ಕರೆ ಕಡೆ ಕಡೆ ಕೈಲಿ ಕಾಣುತ್ತೆ. ಅದು ಮೇವು ಐತಾರೆ ಬಿಡು ಅಂತ ಅನ್ಕೊಂಬಿಡ್ತೀವಿ. ಇದು ನಾವು ಎಷ್ಟು ದಿನ ಆದರೂ ಅದೇ ಅದೇ ತಪ್ಪು ತಿಳ್ಕೊಂಡಿದ್ದು. ಅದು ಅದು ನೋಡಿ ನಾವು ಮಾಡೋ ತಪ್ಪು, ದೊಡ್ಡ ತಪ್ಪು ಅದು. ಇನ್ನೊಂದು ಸಲ ಚೆಕ್ ಮಾಡಿ, ಅವ್ರು ಲೇಟ್ ಆದ್ರೂ ಚಿಂತೆಗಿಲ್ಲ, ಅವ್ರ ಮನೆಗೆ ಹೋಗೋದು ಲೇಟ್ ಆದ್ರೂ ಚಿಂತೆಗಿಲ್ಲ, ಚೆಕ್ ಮಾಡಿ ನೋಡಿ ಅದನ್ನು ಯಾವ ಥರ ಆಗ್ತಿದ್ದಾರೆ, ಯಾವ ಥರ ಮೆಣ್ಸಿನ್ಕಾಯಿ ಕಳವು ಮಾಡ್ತಿದ್ದಾರೆ. ಈ ಇದೊಂದು ಆಯ್ತು. ಈಗ ಬಟ್ಟೆ ಇರುತ್ತೆ ನೋಡಿ, ಉಡಿ ಸೆರಗಲೇಸಿ ಉಡಿ ಉಡಿ ಮಾಡಿರ್ತಾರೆ ನೋಡಿ, ಅದ್ರಾಗನು ಕಾಯಿ ತುಂಬ್ಕೊಂಡು ಹೋಗಿರ್ತಾರೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ. ಜೇಬು ಚೆಕ್ ಮಾಡಿ, ಬ ಈಗ ಬುತ್ತಿ ಕೈ ಚೀಲ ಅಂತೀರಿ ನೋಡಿ, ಅದನ್ನು ಚೆಕ್ ಮಾಡಿ. ಕೇಟ್ಲಿ ಪ್ರತಿಯೊಂದು ಚೆಕ್. ಈಗ ನಿಮ್ಗೆ ಅನುಮಾನ ಪೂರ ಅನುಮಾನ ಬಂದಿತ್ತಂದ್ರೆ ಪೂರ ಚೆಕ್ ಮಾಡಿ ಕಳಿಸಿ, ಗಾಡಿ ಗಾಡಿನ ಚೆಕ್ ಮಾಡಿ ಕಳಿಸಿ. ಆದ್ರೆ ಅವು ಅವ್ರಿಗೆ ನಮಗೆ ಈ ಸಲ ಈ ಥರ ಪೂರ ಲಾಸ್ ಮಾಡಿದ್ದಾರೆ. ಎರಡು ಕ್ವಿಂಟಲ್ ಹೋಯ್ತು ಮೆಣ್ಸಿನ್ಕಾಯಿ, ಎರಡು ಕ್ವಿಂಟಲ್ ಅಂದ್ರೆ ಇಪ್ಪತ್ತು ಸಾವಿರ ಮೆಣ್ಸಿನ್ಕಾಯಿ. ಇಲ್ಲಿ ಈಗ ಮೊದಲೇ ರೇಟ್ ಅದ್ರದ್ದು. ಈಗ ಇದ್ರಂಗೆ ಏಸು ಎಷ್ಟು ಬೇರೆ ಒಯ್ದಿರ್ಬೋದಂತೆ ಅವ್ರು. ಒಂದು ಸಲ ಒಯ್ದ್ರೆ, ಒಂದು ಸಲ ಒಯ್ದ ಮೇಲೆ ಸಿಕ್ಕಾಕೊಂಡ್ರೆ ಅಂತಂದ್ರೆ ದಿನ ಇದೇ ಥರ ಒಯ್ಯಲ್ಲ ಅಂತ ಏನು ಗ್ಯಾರಂಟಿ ಇರುತ್ತೆ? ನೀವು ಹಿಂಗೆ ಪ್ರತಿದಿನ ಒಯ್ದ್ರಂತ ಅವ್ರಿಗೆ ಹೇಳಿದ ಮ್ಯಾಗ ಮರ್ಯಾದೆ ಉಳಿತೇನ್ರಿ ಅವ್ರಿಗೆ ಹೇಳಿ? ನಂಬಿಕೆ ಇಟ್ಟು ಮಗ ನಂಬಿಕೆ ಉಳ್ಸೋದಕ್ಕೆ ಮೊದ್ಲು ಕಲ್ ಕಲ್ಕೋಬೇಕು. ಈ ನಂಬಿಕೆ ನಂಬಿಕೆ ನೋಡಿ, ಈಗ ಮೂರು ವರ್ಷದಿಂದ ನಂಬಿಕೆ ಇತ್ತು ಪಾಪ ಅವ್ರ ಮ್ಯಾಗ. ನಾವು ಹೋದಾಗ ಸಮೇತ ಗೊತ್ತಿಲ್ಲ, ಅವರೇ ಚೀಲ ತುಂಬ್ಕೊಂಡ್ರೆ ಅವ್ರು ಹಾಕ್ಯಂತಾರೆ ಎಲ್ಲ ಹಾಕಿ ಮಾಡಿದ್ರೆ ಪೂರ ನಂಬಿಕೆ ಕಳ್ಕೊಂಡು ಗೇಸಿ ಇವತ್ತು ಪೂರ ನಂಬಿಕೆ ಐತೆ ಅವ್ರ ಮ್ಯಾಗ ಇರೋದು. ಇರಲಿ, ಇದು ಡ್ರೈವರ್ ಮಾ ಡ್ರೈವರ್ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಗೇಸಿ ಅವ್ರು ವೀಡಿಯೋ ಮಾಡ್ಲಾರ ಯಾ ಮರ್ಯಾದೆ ಕ ತೆಗಿಲಿಲ್ಲ ಅವ್ರದ್ದು. ಇಲ್ಲಾಂದ್ರೆ ವೀಡಿಯೋ ಮಾಡಿ ಹಾಕಿ ವೀಡಿಯೋ ಮಾಡಿ ಹಾಕಿದ್ರೆ ಅವ್ರ ಮರ್ಯಾದೆ ಏನು ಉಳಿತು, ಸ್ವಲ್ಪನೂ ಉಳಿತಿದ್ದಿಲ್ಲ. ಹೆಣ್ಮಕ್ಳಂತ ಬಿಟ್ಟು ಕಳಿಸ್ತಾ ಇದ್ದೀನಿ ಇದೊಂದು ಸರ್ತಿ ಹೋಗಲಿ. ಅದಕ್ಕೆ ಯಾವ ಥರ ಮೇವು ಮೆಣ್ಸಿನ್ಕಾಯಿ ಕಳವು ಮಾಡ್ತಾರೆ ನೋಡಿ. ಮೇವು ಮೊದ್ಲು ಮೇವು ಇಟ್ಟಿರ್ತಾರೆ ನೋಡಿ, ಅದ್ರಾಗ ಮೇವು ಫಸ್ಟ್ ಮೇವು ಹಾಕಿ, ಆಮೇಲೆ ಮತ್ತೆ ಮೆಣ್ಸಿನ್ಕಾಯಿ ಹಾಕಿ, ಮತ್ತೆ ಮೇವು ಹಾಕಿ ಗಂಟು ಕಟ್ಕೊಂಡು ಒಯ್ತಾರೆ ನೋಡಿ ಅದನ್ನು. ಗಾಡಿಯಾಗ ಫಾಸ್ಟ್ ಹೋಗ್ತಾಯಿದ್ದಾರೆ ಅಂದ್ರೆ ಅವಾಗ ಹೋಗಿ ಚೆಕ್ ಮಾಡಿ. ಮೊದಲು ನಿಮ್ಗೆ ಅನುಮಾನ ಪೂರ ಅನುಮಾನ ಬಂದಿತ್ತಂದ್ರೆ ಒಂದು ಸಲ ಚೆಕ್ ಮಾಡಿ ನೋಡಿ, ಕಂಪಲ್ಸರಿ ಕಾಯಿ ಇದ್ದೇ ಇರ್ತದೆ ಅದ್ರೊಳಗೆ ಅಲ್ವಾ? ನೋಡಿ, ಈ ಥರ ಮೆಣ್ಸಿನ್ಕಾಯಿ ಬಂದಾಗ ಅವರು ಅವರು ಅರ್ಧನ ನಮಗೆ ತಂದಿರೋದಾದ್ರೆ ಕಾಲು ಭಾಗ ಅವ್ರ ಮೆಣ್ಸಿನ್ಕಾಯಿ ಒಯ್ದ್ರೆ ನಮಗೇನು ಉಳಿತೇಳಿ? ಮಾಡಿದ್ದೆಲ್ಲ ಅವ್ರಿಗೆ ಇಡ್ಬೇಕಾಗತ್ತೆ. ಇನ್ನೊಂದು ಸಲ ಚೆಕ್ ಮಾಡಿ ನೋಡಿ ಅವ್ರನ್ನ ಅಲ್ವಾ? ಯಾರು ಮಿಸ್ ಮಾಡೋಕೆ ಹೋಗ್ಬೇಡಿ, ಅದ್ರ ನೋಡಿ. ಮೀನಾಗಾಗಲಿ ಪ್ರತಿಯೊಂದರ ಮೆಣ್ಸಿನ್ಕಾಯಿ ಕಳವಾಗ್ತದೆ. ಈ ಥರ ಕಳ್ತನ ಮಾಡಿದ್ರಂತ ಒಂದು ಸಲ ವಾರ್ನಿಂಗ್ ಕೊಡಿ, ಇನ್ನೊಂದು ಸಲ ಬ ಇದೇ ಥರ ಮಾಡಿದ್ರೆ ಕಂಪಲ್ಸರಿ ವೀಡಿಯೋ ಮಾಡಿ ಹಾಕಿ ಮರ್ಯಾದೆ ಅಂತ ಉಳ್ಸೋಕೆ ಹೋಗ್ಬೇಡಿ ಅವ್ರದ್ದು ಆಯ್ತಾ. ಏ ಪ್ರತಿಯೊಂದು ಇಂಥದಕ್ಕೆ ಬರೀ ಇದೇ ರೀತಿ ಮಾಡಿದ್ರೆ ಮೆಣ್ಸಿನ್ಕಾಯಿ ರೈತರು ಎಲ್ಲಿಗೆ ಹೋಗ್ಬೇಕು? ಮಾಡಿದ್ದೆಲ್ಲ ನಿಮಗೆ ಇಡಂಗೆ ಲೇಬರ್ಗಳಿಗೆ. ಇದಕ್ಕೆ ನೋಡಿ, ಅದು ಒಂಬತ್ತು ಎಕರೆಗೆ ಮೂರು ಲಕ್ಷ ಆಯ್ತು ಹರಿಯಾಕೆ ಮೆಣ್ಸಿನ್ಕಾಯಿ.
ರೊಕ್ಕ. ಲೇಬರ್ಗಳು ಬರೀ ಮೂ ಬರೀ ಅರಿಯೋಕೆ ಮೂರು ಲಕ್ಷ ಹೋಯ್ತು ಲೇಬರ್ಗಳಿಗೆ. ಹಾಂ, ಹಿಂಗಾದ್ರೆ ಹೆಂಗೆ ಮಾಡ್ಬೇಕು ನೋಡಿ. ಅದಕ್ಕೆ ನೋಡಿ, ಎಲ್ಲರೂ ಕೇರ್ಫುಲ್ ಆಗಿರ್ರಿ. ಈ ತ ಈ ಥರ ಮೆಣ್ಸಿನ್ಕಾಯಿ ಕಳವು ಮಾಡ್ತಾಯಿದ್ದಾರೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಿಂಗೆ ಒಂದು ಕಮೆಂಟ್ ಮಾಡಿ ಯಾವ ಥರ ಇದೆ ವಿಡಿಯೋ ಅಂತ. ನೀವು ಜೋಪಾನ ಎಚ್ಚರಿಕೆಯಿಂದಿರಿ ನೋಡಿ, ಯಾವ ಥರ ಕಮೆಂಟ್ ಮಾಡಿ ಆಯಿತಾ. Bye bye, take care.